ಅಲ್ಲ, ಈಗ ಎರಡು ವರ್ಷದಿಂದ ಇದೇ ಭಾಗದಲ್ಲಿ ಇದೆಯಲ್ಲ, ಮೂಡಿಗೆರೆ ಭಾಗನೇ.
ಸಿ ಎರಡಲ್ಲ, ನೀವು ಟೂ ತೌಸಂಡ್ ಫೋರ್ಟೀನ್ ಇಂದಲೂ ಇದೇ ಭಾಗ. ಆದ್ರೆ ಕೆಳಗಡೆ ಇಳಿದೋಗಿದ್ದು ರೀಸೆಂಟ್ ಆಗಿ ಈಗ two thousand eighteen seventeen eighteen nineteen ಮೇಲೆ ಈ ಬೆಳ್ತಂಗಡಿ ಸೈಡ್ ಓಡಾಡಕ್ ಸ್ಟಾರ್ಟ್ ಆಯ್ತು.
ಮತ್ತೆ ವಾಪಸ್ ಇದೆ. ಒಟ್ಟಿನಲ್ಲಿ ಅದ್ರ ಮೇನ್ ಪ್ಲೇಸ್ ಇದೆ ಈಗ ಮೂಡಿಗೆರೆನೆ.
ಮತ್ತು ಪ್ಲೇಸ್ ಪ್ಲೇಸ್ ಅದೊಂದು ನಿಮಗೆ ಅದು ವಿಡಿಯೋ ಕಳಿಸ್ಕೊಡ್ತೀನಿ. ಅದೊಂದು ಇದು ಡಾಕ್ಯುಮೆಂಟ್ರಿನೇ ಮಾಡಿದ್ದಾರೆ ಅದು.
ಅದ್ರ ಬಗ್ಗೆ.
ಅದನ್ನ ಮಾಡ್ದಿ ಮಾಡಿರೋದು ಯಾವಾಗ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ.
ಹಾಂ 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 ಹಾಂ.
ಅವಾಗ ಭೈರವ ಅಂತ ಹೆಸರಿಲ್ಲ ಅದಕ್ಕೆ.
Okay okay.
ಅದಾದ್ಮೇಲೆ ಇವಾಗ ರೀಸೆಂಟ್ ಆಗಿ ಎರಡು ವರ್ಷ ಮೂರು ಎರಡೂವರೆ ವರ್ಷ ಆಯ್ತು ಭೈರವ ಅಂತ ಕಟ್ಟಿ ಅದಕ್ಕೆ.
ಓ, ಆ ಥರ. ಈಗ ಏನಾದರೂ ಅದೇ ಬೈರ ಈಗ ಅಲ್ಲಿ ಓಡಾಡ್ತಿದ್ಯಲ್ಲ, ಏನಾದರೂ ಜನ ಏನೋ ಆತಂಕ ಪಟ್ಕೊಂಡಿಯಾರ, ಏನು ಕತೆ?
ಇಲ್ಲ, ಅದು ಬರ್ತಾ ಅದು ಯಾವ್ದೋ ಮನೆ ಪಕ್ಕ ಪಾಸ್ ಆಗಿರೋದು, ಅದೇನ್ ತೊಂದ್ರೆ ಮಾಡಿಲ್ಲ. ಇಲ್ಲಾಂದ್ರೆ ಅವ್ರೆಲ್ಲ ಅಲ್ಲೇ ವಿಡಿಯೋ ಮಾಡ್ತಿದಾರೆ, ಮಾತಾಡಿದಾರೆ, ಇಲ್ಲಾಂದ್ರೆ ಅಗ್ರೆಸಿವ್ ಆಗಿರೋದು.
ಹಾಂ ಹಾಂ
ಭೈರವ ಅದನ್ನು ನಿಮಗೆ ವಿಡಿಯೋ ಕಳ್ಸಿದ್ನಲ್ಲ, ಒಂದ್ ಅಟ್ಟಿಸ್ಕೊ ಹೋಗುತ್ತಲ್ಲ, ಬ ನೋಡಿದ್ರಲ್ಲ ಅದು ಅದೇ ಭೈರವ.
ಹಾಂ ಹಾಂ ಹಾಂ, ಗೊತ್ತು.
ಹಾಗೆ ಅದ ಹನ್ನೊಂದ್ ಅಡಿ ಹತ್ತತ್ರ ಬರುತ್ತೆ ಅನ್ಕೋತೀನಿ ನನ್ ಪ್ರಕಾರ ಅದು.
ಬಾ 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 ಬಾ.
ಇನ್ ಕರೆಕ್ಟ್ ಆಗಿ ನೀವು ನಂಬಲ್ಲ, ಇನ್ ಕರೆಕ್ಟ್ ಅದು ಇನ್ನೊಂದ್ ಇಪ್ಪತ್ತು ವರ್ಷ ಇಲ್ಲ ಹದಿನೈದು ವರ್ಷ ಇದ್ರೆ ಅದು ಹನ್ನೆರಡು ಹನ್ನೆರಡುವರೆ ಕ್ರಾಸ್ ಆಗುತ್ತೆ,
ಇನ್ನೂ ಬೆಳವಣಿಗೆ ಆಗುತ್ತೆ ಹೈಟಲ್ಲಿ.
ಬೆಳವಣಿಗೆ ಆಗುತ್ತೆ.
ಓ ಹಾಂ ಹಾಂ. Bhima ಎಲ್ಲಿರ್ಬೋದು? ವೈಲ್ಡ್ ಭೀಮಾ?
Bhima ಇಲ್ಲೇ ಹಳ್ಳಿಯೂರ್ ಮಂಟಿ ಅಪ್ಪಂದು ಡೆತ್ ಆಗಿತ್ತಲ್ಲ, ಅಲ್ಲಿ ಅದು ಇದ್ ಮಾಡಿತ್ತಲ್ಲ, ಚಾರ್ಜ್ ಇದ್ ಮಾಡಿತ್ತಲ್ಲ, ಗಾಯ ಮಾಡ್ಸಿತ್ತಲ್ಲ, ಅಲ್ಲಿತ್ತು ಲಾಸ್ಟ್ ವೀಕ್.
ಹಾಂ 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 ಹಾಂ
ಇವಾಗ ಮೋಸ್ಟ್ಲಿ ಎಷ್ಟೋ ಭಾಗದಲ್ಲಿ ಹೋಗಿರ್ಬೋದು ಈ ಕಡೆ ಯಾವ್ದು ಹ್ಮ್ ಇದಿದೆಯಲ್ಲ ಹೆನ್ಲಿ, ಆ ಸೈಡ್ ಇರ್ಬೋದು ಅನ್ಕೋತೀನಿ.
ಹಾಂ ಹಾಂ. ಅಲ್ಲೂ ಹೆವಿ ಮಳೆ ಆಗ್ಬಿಟ್ಟಿದೆ ಈಗ, ಎತ್ತೂರು ಎಸ್ಲೂರು.
ಅಯ್ಯೋ ಸಿಕ್ಕಾಪಟ್ಟೆ ಮಳೆ ಈಗ.
ಎಲ್ಲಿ ನಿಮ್ಮೂರು ಸೈಡು?
ಅಯ್ಯೋ ಸಿಕ್ಕಾಪಟ್ಟೆ ಮಳೆ, ಗ್ಯಾಪ್ ಇಲ್ಲ.
ಓ, ಬಿಸಿಲೇ ಕಾಣೆ.
ಫಾರ್ಟಿ ಏಟ್ ಅವರ್ಸ್ ಆಯ್ತು ಗ್ಯಾಪ್ ಇಲ್ಲ.
ಓಹೋ, ಇದು ಕೆಂಚಮ್ಮನ ಹೊಸಕೋಟೆ ಆ ಕಡೆನೇ ಬರೋದು, ಅಲ್ಲೇ ಕಾಣಿಸ್ಕೊಳ್ಳುತ್ತಾ ಆನೆ Bhima?
ಅದೇ ಅದೇ ಅದೊಂದು ಕೆಂಚಮ್ಮನ ದೇವಸ್ಥಾನ ಇದೆಯಲ್ಲ, ಅದು ಹಿಂಭಾಗನೇ ಆ ಕಡೆ ಶುಕ್ರವಾರ ಸಂತೆ ಸೈಡ್ ಬರುತ್ತೆ.
ನೀವು ಯಾವಾಗ ಯಾವಾಗ ನೋಡಿದ್ರೆ ಆಗಲೇ ಇತ್ತೀಚೆಗೆ ಸೈಟ್ ಆಯಿತಾ?
ಮೊನ್ನೆ ಮೊನ್ನೆ ಅದೇ ಕೆಂಚಮ್ಮ ದೇವಸ್ಥಾನದ ನಡುತಪ್ಪಲ್ಲಿ ಇತ್ತಲ್ಲ, ಅವಾಗ ನೋಡಿದ್ದು.
ಆವಾಗ ಏನು ಜನ ಯಾರು ಸೇರಿದ್ರಾ?
ಹ ಇಲ್ಲ ಇಲ್ಲ, ಎರಡ್ ಮೂರ್ ದಿನ ಅಲ್ಲೇ ಆಲ್ಟ್ ಆಗಿತ್ತು. ಮತ್ತೆ ಹಾಡಿ ಅಂತ ಬರ್ತಲ್ಲ ಹೊಸಕೋಟೆಲಿ, ಅಲ್ಲೊಂದ್ ಎರಡು ದಿನ ಇತ್ತು.
ಹಾಂ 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 ಹಾಂ. ಮತ್ತೆ ಇದಕ್ಕೇನು ಬಂದಿಲ್ಲ, ರೋಡ್ಗೇನು ಬಂದಿಲ್ಲ ಅದು?
ಆ ಇದು ಬಂದಿಲ್ಲ, ಮಸ್ತಿ ಕಡಿಮೆ ಆಯ್ತಲ್ಲ, ಇನ್ ರೋಡಿಗೆ ಬರಲ್ಲ ಯಾವನು.
ಫುಲ್ ಕಂಪ್ಲೀಟಾಗಿ ಇಳಿದೋಯ್ತಾ?
ಹಾ, complete full.
Okay okay okay. ಮತ್ತೀಗ ಮತ್ತೆ ಒಂದು ವರ್ಷನಾ ಮಸ್ತಿಗೆ ಬರೋದು?
ಇನ್ನೇನಾರ ಮಸ್ತಿಗ್ ಬರೋದಾದ್ರೆ ನಿಮಗಿನ್ನ ಸೆಪ್ಟೆಂಬರ್ ನವೆಂಬರ್ ಒಳ್ಳೆ ಭತ್ತ ಹೊಡೆ ಆಗುತ್ತಲ್ಲ ಆ ಟೈಮು, ಜೋಳ ಹೊಡೆ ಆಗುತ್ತಲ್ಲ ಆ ಟೈಮು.
ಹಾಂ, ವರ್ಷಕ್ಕೆ ಒಂದೇ ಸತಿನ ಬರೋದೇನು?
ನೀವು ಫೋರ್ಟೀನ್ ಆಗಿ ಫುಡ್ ಸಿಗ್ತಾ ಹೋದ್ರೆ ಎರಡ್ ಟೈಮ್ ಬರುತ್ತೆ. Abhimanyu ಎರಡು ಟೈಮ್ ಎರಡೆರಡು ಟೈಮ್ ಬಂದಿರೋದು ಉಂಟು ವರ್ಷಕ್ಕೆ.
ವರ್ಷಕ್ಕೆ?
ಒಂದೂವರೆ ವರ್ಷದಲ್ಲಿ ಎರಡ್ ಸಲ ಬಂದಿದೆ.
ಓ ಹಾಂ ಹಾಂ.